ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಾಕಷ್ಟು ಜನರಿಗೆ ಡೌಟ್ ಇದೆ. 24ನೇ ಕಂತಿನ ಹಣ ಜಮೆ ಆಗಿದೆಯಾ, ಯಾರ್ಯಾರಿಗೆ ಜಮೆ ಆಗಿದೆ, ಹಾಗಾದರೆ ನಮಗೆ ಯಾವಾಗ ಬರುತ್ತೆ ಏನು ಅಂತ ಖಂಡಿತ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಿಮಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಿದೆ. ಈಗ ಚಳಿಗಾಲದ ಅಧಿವೇಶನದಲ್ಲಂತೂ ಸಾಕಷ್ಟು ವಿಷಯಗಳು ಮಾತಾಡಿರೋದೇ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಕೊನೆಗೂ ಕೂಡ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಪ್ಕೊಂಡಿದ್ದಾರೆ, ಫೆಬ್ರವರಿ ಮಾರ್ಚ್ ತಿಂಗಳದ್ದು ಮಿಸ್ ಆಗಿದೆ, ಹಾಕಿಲ್ಲ ಅಂತ. ಬಟ್ ಇವಾಗ ಸುದ್ದಿ ಏನಪ್ಪಾ ಅಂತಂದರೆ, 24ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಜಮೆ ಕೂಡ ಶುರುವಾಗಿದೆ. ಅವರೇ ಈಗ ಮೊನ್ನೆ ಮೀಡಿಯಾ ಮುಂದೆ ತಿಳಿಸಿದ್ದಾರೆ. ಏನಪ್ಪಾ ಅಂತಂದರೆ, ಮುಂದಿನ ಶನಿವಾರದೊಳಗೆ ಎಲ್ಲರಿಗೂ ಕೂಡ 24ನೇ ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಆಲ್ರೆಡಿ ಪ್ರೋಸೆಸ್ ಶುರುವಾಗಿದೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ 24ನೇ ಕಂತಿನ ಹಣ ಜಮೆ ಶುರುವಾಗಿದೆ ಅಂತ. ಬಟ್ ತುಂಬ ಕಮ್ಮಿ ಜನಕ್ಕೆ, ಒಂದು 5ರಿಂದ 10% ಮಹಿಳೆಯರಿಗೆ ಜಮೆ ಆಗಿರ್ಬೋದಷ್ಟೇ. ಇವತ್ತಿಂದ ಕ್ವಿಕ್ಕಾಗಿ, ಯಾಕಂದರೆ ಇವಾಗ ಅದರದ್ದೇ ವಾದಗಳು ನಡೀತಾ ಇರೋದ್ರಿಂದ ಈಗ ಎಲ್ಲರ ಕಣ್ಣು ಕೂಡ ಗೃಹಲಕ್ಷ್ಮಿ ಯೋಜನೆ ಮೇಲೆ ನಿಂತಿದೆ. ಅಪೋಸಿಟ್ ಪಾರ್ಟಿಯವರಾಗಿರ್ಬೋದು, ಎಲ್ಲರೂ ಕೂಡ ಅದ್ರ ಬಗ್ಗೆನೇ ಪ್ರಶ್ನೆ ಮಾಡ್ತಿರೋದ್ರಿಂದ ಈ ಸತಿ ಬೇಗ ಬೇಗ ಹಾಕೋ ಚಾನ್ಸಸ್ ಇರುತ್ತೆ. ಈ ಶನಿವಾರದೊಳಗೆ ಎಲ್ಲರಿಗೂ ಕೂಡ ನಾವು ಕ್ಲಿಯರ್ ಮಾಡ್ತೀವಿ 24ನೇ ಕಂತಿನ ಹಣ ಅಂದ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೀಡಿಯಾ ಮುಂದೆ ತಿಳಿಸಿದ್ದಾರೆ. ನೋಡೋಣ ಅವ್ರು ಹೇಳ್ದಂಗೆ ಮಾಡ್ತಾರಾ ಇಲ್ಲ ಅಂತ. 99% ಮಾಡುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ವಿರೋಧ ಪಕ್ಷದವರು ಅದ್ರ ಬಗ್ಗೆನೇ ಮಾತಾಡ್ತಿರೋ ಕಾರಣ ಈಗ ಅಟ್ಲೀಸ್ಟ್ ಇವಾಗ ಫೆಬ್ರವರಿ ಮಾರ್ಚ್ ತಿಂಗಳದ್ದು ಯಾವಾಗ ಕೊಡ್ತೀವಿ ಅಂತ ಅವ್ರು ಹೇಳ್ತಾನೆ ಇಲ್ಲ. ನೋಡ್ತೀವಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತಿದ್ದೀನಿ, ಇಲ್ಲ ಸಿದ್ದರಾಮಯ್ಯ ಸರ್ ಹತ್ರ ಮಾತಾಡಿ ಅದ್ರ ಬಗ್ಗೆ ಅತಿ ಶೀಘ್ರದಲ್ಲೇ ಹಣನ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇವಾಗ ಸಮಾಧಾನ ಪಡ್ಸೋಕ್ಕೆ ಅಂದ್ಬಿಟ್ಟು 24ನೇ ಕಂತಿನ ಹಣ ಬೇಗನೆ ರಿಲೀಸ್ ಮಾಡಿದ್ದಾರೆ. ಇಲ್ಲಾಂದರೆ ಜನ್ವರಿ ಮಾಡೋರವರು ಜನ್ವರಿ ಸ್ಟಾರ್ಟಿಂಗ್ ಅಥವಾ 15th ಮೇಲೆ ಮಾಡೋ ಚಾನ್ಸಸ್ ಇತ್ತು. ಬಟ್ ಇವಾಗ ಅದ್ರ ಬಗ್ಗೆನೇ ಎಲ್ಲರೂ ಮಾತಾಡ್ತಿರೋದ್ರಿಂದ ಈಗ ಒಂದು ಕಂತಿನ ಹಣ ಹಾಕಿದ್ರೆ ಸ್ವಲ್ಪ ಸುಮ್ಮನೆ ಆಗ್ತಾರೆ ಅಂದ್ಬಿಟ್ಟು ಇವಾಗ ಆಲ್ರೆಡಿ ಶುರು ಮಾಡಿದ್ದಾರೆ. ಶನಿವಾರದಷ್ಟೊತ್ತಿಗೆ ಎಲ್ರಿಗೂ ಕೂಡ ಬಂದೇ ಬರುತ್ತೆ. ಸೊ ನಿಮ್ಗೇನಾರ ಬೇಗ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ಸುಮ್ಮನೆ ಹಾಕ್ತಾ ಹೋಗ್ತಾರೆ ರ್ಯಾಂಡಮ್ ಆಗಿ, ಇಂಥ ಜಿಲ್ಲೆ ಅಂಥ ಜಿಲ್ಲೆ ಅಂತ ಯಾವುದೇ ರೀತಿ ಇರೋದಿಲ್ಲ. ರ್ಯಾಂಡಮ್ ಆಗಿ ಹಾಕೋದ್ರಿಂದ ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ ಅಷ್ಟೇ. ಒಟ್ಟಿನಲ್ಲಿ ಹಣ ಮಾತ್ರ ಬರೋದಂತೂ ನಿಜ. ಹಾಗೆ ಯಾರಿಗೆಲ್ಲ 23ನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ 23 ಹಾಗೆ 24ನೇ ಕಂತಿನ ಹಣ ಎರಡೂ ಸೇರಿ ಒಟ್ಟಿಗೆ ಬರುತ್ತೆ. ಅಕಸ್ಮಾತ್ 23 ಬಂದಿಲ್ಲ ಅಂದರೆ ನಿಮಗೆ ₹4000 ಬರೋ ಅಂಥದ್ದು. ಯಾಕಂದರೆ ನಿಮ್ಮದೇನು ತೊಂದರೆ ಆಗಿರಲ್ಲ, ಅವರ ಟೆಕ್ನಿಕಲ್ ಇಶ್ಯೂ. ಹಾಗೆ ಇವಾಗ ಅದ್ರ ಬಗ್ಗೆನೇ ಗಲಾಟೆ ನಡೀತಿರೋದ್ರಿಂದ 24 ಕೂಡ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ 23 ಬಂದಿಲ್ಲ ಅಂದರೆ ಅವ್ರ ಹತ್ರ ಕೂಡ ಡೇಟಾ ಇರುತ್ತೆ, ಯಾರಿಗೆ ಹಾಕಿದ್ದೀವಿ, ಎಷ್ಟು ಹಾಕಿದ್ದೀವಿ, ಏನು ಅಂತ. ಸೊ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ 23 ಬಂದಿಲ್ಲ ಅಂದರೆ 24ನೇ ಕಂತಿನ ಹಣ ನಿಮಗೆ ಜಮೆ ಆದಾಗ ₹4000 ಜಮೆ ಆಗುತ್ತೆ. ಸೊ ಈ ವಿಡಿಯೋ ನೋಡ್ತಿರೋಷ್ಟೊತ್ತಿಗೆ ನಿಮ್ಗೇನಾದರೂ ಹಣ ಬಂದಿದೆ 24ನೇ ಕಂತಿನ ಹಣ ಇವತ್ತು ಬೆಳಗ್ಗೆ. ಏನು ಅಕಸ್ಮಾತ್ ನೀವು ನೋಡ್ತಿರ್ಬೇಕಾದ್ರೆ ಬಂದಿದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ. ಆಗ ಬೇರೆಯವ್ರಿಗೂ ಕೂಡ ನಾನು ಹೇಳ್ತಿರೋ ಇನ್ಫಾರ್ಮೇಷನ್ ಕರೆಕ್ಟ್ ಅಂತ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನಂಗೆ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದಲೇ ನನ್ನ ವೀಡಿಯೋಸ್ ತುಂಬಾ ಜನಕ್ಕೆ ರೀಚ್ ಆಗುತ್ತೆ. ಸೊ ಹಾಗಾಗಿ ಶೇರ್ ಮಾಡಿ ಆದಷ್ಟು. ನಿಮ್ಮ ಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.